ಜಾಯಿಂಟ್ ಸೆಲ್ ಟ್ಯೂಮರ್ಗೆ ತುತ್ತಾಗಿದ್ದ ರೋಗಿಯನ್ನು ನಿರಂತರ ನಾಲ್ಕರಿಂದ ಐದು ತಾಸು ಶಸ್ತ್ರಚಿಕಿತ್ಸೆ ಮಾಡಿದ ಎರಡೇ ದಿವಸಕ್ಕೆ ರೋಗಿ ಗುಣಮುಖರಾಗಿ ನಡೆದಾಡುವಂತೆ ಮಾಡಿದ ಕೀರ್ತಿ ಪುಣ್ಯ ಆಸ್ಪತ್ರೆಗೆ ಸಲ್ಲುತ್ತದೆ. ಈ ಶಸ್ತ್ರಚಿಕಿತ್ಸೆಗೆ ಅಂದಾಜು ಐದು ಲಕ್ಷ ರು ವೆಚ್ಚ ಆಗುತ್ತಿತ್ತು. ಆದರೆ ಪುಣ್ಯ ಆಸ್ಪತ್ರೆಯ ವೈದ್ಯರ ತಂಡ ಯಶಸ್ವಿನಿ ಯೋಜನೆಯ ಮೂಲಕ ಶಸ್ತ್ರಚಿಕಿತ್ಸೆ ಮಾಡಿದ್ದು ರೋಗಿಯಿಂದ ಯಾವುದೇ ಹಣ ಪಡೆಯದೇ ಇರುವುದು ಹೆಮ್ಮೆಯ ಸಂಗತಿ. Doctor Mahesh, doctor Sharath, doctor Prajwal, doctor Hoysala ಹಾಗೂ ಸಿಬ್ಬಂದಿಗಳಾದ ಯತೀಶ್, ರೇಖಾ, ಆನಂದ್ ಇವರ ಸಹಕಾರದೊಂದಿಗೆ ಆಪರೇಷನ್ ಯಶಸ್ವಿಯಾಗಿದೆ.
That's great.
ಹ್ಮ್, ಬನ್ನಿ, ನಿಧಾನ ಬನ್ನಿ.
ನಮ್ಮ ಸರ್ಜರಿಗಿಂತ ಕರೆಕ್ಟ್ ತಾನೆ? ಇಲ್ಲ ಅಂದ್ರೆ ನೋವು ಅಂತ ಹೇಳ್ತಾರೆ. ಈಗ ಈಗ ಎಷ್ಟೋ ಜನ
ತಾತ, ನಡೀರಿ ನೀವು, ನಿಮ್ಮ ಪಾಡಿಗೆ ನಡೀರಿ.
ತಿಂಗಳು ಅನುಭವಿಸಿದ್ದೀನಿ ಬರೀ ಇದನ್ನು ಹಾಕಿದ್ದಕ್ಕೆ.
ಹ್ಮ್ ಹ್ಮ್
ಒಂದೂವರೆ ತಿಂಗಳು ನಿದ್ದೆ ಮಾಡಿಲ್ಲ ನಾನು. ನಾನೇ ಆಪರೇಷನ್ ಮಾಡಿಸ್ಕೊಂಡಿದ್ದೇನೆ. ಫೋನ್ ಬರ್ತದೆ.
ತೆಗಿಸ್ಲಾ ಅದು ಕ್ರೇಪ್ ಬ್ಯಾಂಡೇಜು?
ಲಕ್ಷ್ಮಣ್ ಶೆಟ್ಟಿ ಅನ್ನೋರು ಹಾಸನದಿಂದ ಬಂದಿರ್ತಾರೆ. ಎಡದಗಾಲು ಮಂಡಿ ಹತ್ರ ಜೈಂಟ್ ಸೆಲ್ ಟ್ಯೂಮರ್ ಅಂತ ಮಂಡಿ ಮೂಳೆದು ಕ್ಯಾನ್ಸರ್ ಆಗಿರುತ್ತೆ ಅವರಿಗೆ. ಆ ಮೂಳೆ ಕ್ಯಾನ್ಸರಿಗೆ ಆಪ್ರೇಷನ್ ಅಗತ್ಯತೆ ಇರುತ್ತೆ. ಅದಕ್ಕೆ ಮೂಳೆನ, ಕ್ಯಾನ್ಸರ್ ಇರೋ ಮೂಳೆನ ಕಟ್ ಮಾಡಿಬಿಟ್ಟು ಅದಕ್ಕೆ ಮಂಡಿ ಮರುಜೋಡಣೆ ಮಾಡಬೇಕಾಗಿರುತ್ತೆ. ಮಂಡಿ ಮತ್ತು ಮೂಳೆ ಎರಡೂ ಸೇರಿ ಮರುಜೋಡಣೆ ಮಾಡಬೇಕಾಗಿರುತ್ತೆ. ಆ ಥರ ಸರ್ಜರಿ ತುಂಬ ಖರ್ಚು ಬರೋ ಅಂಥದ್ದಿರುತ್ತೆ. ಪೇಷಂಟಿಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಸರ್ಕಾರದಿಂದ ಬರುವಂಥ ಸ್ಕೀಮು ಆಯುಷ್ಮಾನ್ ಭಾರತ್ ಸ್ಕೀಮ್ ಆಗಿರ್ಬೋದು ಅಥವಾ ಯಶಸ್ವಿನಿ ಸ್ಕೀಮಲ್ಲಿ ಮಾಡೋದಕ್ಕೋಸ್ಕರ ಅಂತ ಆ, ಚನ್ನರಾಯಪಟ್ಟಣ ತಾಲೂಕಿನ ಪುಣ್ಯ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಪೇಷಂಟಿಗೆ ಆಪ್ರೇಷನ್ ಮಾಡಿರ್ತೀವಿ. ಪೇಷಂಟ್ ಆಪ್ರೇಷನ್ ಆಗಿ ತುಂಬ ಗುಣಮುಖರಾಗ್ತಾರೆ ಎರಡೇ ದಿನದಲ್ಲಿ. ಮೂರನೇ ದಿನಕ್ಕೇ ಏನೂ ಸಪೋರ್ಟ್ ಇಲ್ದಲೇ ನಡೆಯೋ ಥರ ಆಗಿರ್ತಾರೆ. ಇದು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, ಜನಕ್ಕೆ ಅರಿವು ಮೂಡಿಸೋದಕ್ಕೆ, ಸರ್ಕಾರದ ಸ್ಕೀಮ್ಗಳಿಂದ ಈ ಥರ ಆಪ್ರೇಷನ್ನ ಮಾಡ್ಬೋದು ಅನ್ನೋದಕ್ಕೆ, ಆಮೇಲೆ ಚನ್ನರಾಯಪಟ್ಟಣ ತಾಲೂಕಲ್ಲಿ ಮತ್ತು ಹಾಸನ ಜಿಲ್ಲೆಯಲ್ಲೂ ಇದಕ್ಕೆ ಫೆಸಿಲಿಟಿ ಇದೆ ಅನ್ನೋದು ಅರಿವು ಜನಕ್ಕೆ ಬರಲಿ ಅನ್ನೋದಕ್ಕೋಸ್ಕರ ಮಾಧ್ಯಮದವರಿಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ದೊಡ್ಡ ಹೋಬಳಿ ಬಿಟ್ಟಳ್ಳಿ ಗ್ರಾಮದವ್ರು ಸರ್, ನಾವು ಹಳ್ಳಿಯವರು. ನಮ್ಮ ತಂದೆಗೆ ಈಗ ಒಂದು ಎರಡು ತಿಂಗಳ ಹಿಂದೆ ಹ್ಮ್, ಮಂಡೀಲಿ ಏನೋ ನೋವಿತ್ತು ಅಂತ ತೋರಿಸಿದ್ರು. ಆವಾಗ ನಾವು ಸುಮಾರು ಹಾಸನ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಆಸ್ಪತ್ರೆಗೆ ತೋರಿಸಿದೆ. ಕೊನೆಗೆ ನಾವು ಶರತ್ ಸರ್ ಅನ್ನೋ ಡಾಕ್ಟರ್ನ ಮೀಟ್ ಮಾಡಿದೆ mission hospital, Hassan C S C ಹಾಸ್ಪಿಟ್ಲಲ್ಲಿ. ಅದಾದ ನಂತರ ನಮ್ಮ ಮಹೇಶ್ ಸರ್ ಕೂಡ ಪುಣ್ಯ ಹಾಸ್ಪಿಟ್ಲ್ ಡಾಕ್ಟ್ರು ಕೂಡ, ಅವರು ಕೂಡ ನಿರ್ದೇಶಕರು, ಅವರು ಕೂಡ ನಮಗೆ ಸಪೋರ್ಟ್ ಮಾಡಿದರು. ಅದಾದ ನಂತರ ಶರತ್ ಸರ್ ಹತ್ರ ನಾವು ತೋರಿಸಿದಾಗ ಅವರು ಎಮ್ ಆರ್ ಐ ಮತ್ತು ಸಿ ಟಿ ಸ್ಕ್ಯಾನ್ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಜಿ ಸಿ ಟಿ ಅಂತ ಇದೆ, ಅದು ಬೆ ಟ್ಯೂಮರು, ಬೋನ್ ಟ್ಯೂಮರ್ ಅಂತ ಸಜೆಷನ್ ಕೊಟ್ಟರು. ಇದಕ್ಕೆ ಆದಂಥ ಟ್ರೀಟ್ಮೆಂಟನ್ನು ಬಾ ನಮ್ಮ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಪುಣ್ಯ ಹಾಸ್ಪಿಟ್ಲಲ್ಲಿ ಸವಲತ್ತಿದೆ. ನಮ್ಮ ಸರ್ಕಾರಿ ಸವಲತ್ತನ್ನು ಕೂಡ ಪಡ್ಕೋಬೋದು. ಹಾಗಾಗಿ ನಮ್ಗೆ ಯಾವುದೇ ಹಣಕಾಸಿನ ತೊಂದರೆ ಇದೆ ಸ್ವಾಮಿ ಅಂತ ನಾನು ನಮ್ಮ ಸರ್ ಹತ್ರ ಹೇಳ್ಕೊಂಡಂಥ ಸಂದರ್ಭದಲ್ಲಿ ಸರ್ಕಾರದ ಬೆನಿಫಿಟ್ಸ್ ಇದೆ, ಆಯುಷ್ಮಾನ್ ಭಾರತ್ ಮತ್ತು ಬಿ ಪಿ ಎಲ್ ಕಾರ್ಡು ಮತ್ತು ಯಶಸ್ವಿನಿ ಈ ಥರದ ಯೋಜನೆಗಳಿದ್ದಾವೆ. ಅದ್ರ ಮುಖಾಂತರ ನಾವು ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ನಾನು ಮಾಡಿಕೊಡ್ತೀನಿ ಬನ್ನಿ ಅಂತ ಹೇಳಿ ಕರ್ಕೊಬಂದು ನಮ್ಮ ತಂದೆಗೆ ಫ್ರೀ ಆಫ್ ಕಾಸ್ಟಲ್ಲಿ ಯಾವುದೇ ಒಂದು ರೂಪಾಯಿನೂ ಕೂಡ ನನ್ನ ಹತ್ರ ಖರ್ಚು ಮಾಡಿಸೋದ್ ರೀತಿ ಎಲ್ಲ ಖರ್ಚು ವೆಚ್ಚನ ಸರ್ಕಾರದ ಬರೆದ ಬಡಿಸ್ಕೊಂಡು ಇವರು ನಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿಸ್ಕೊಟ್ಟಾರೆ ಸ್ವಾಮಿ ಪುಣ್ಯ ಹಾಸ್ಪಿಟ್ಲಲ್ಲಿ. ಎಲ್ಲ ವೈದ್ಯಕೀಯ ವೃಂದಕ್ಕೆ ಮತ್ತು ಸ್ಟಾಫ್ಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದರಲ್ಲಿ ನಮ್ಮ ಶರತ್ ಸರ್ಗೆ ಮತ್ತು ಮಹೇಶ್ ಸರ್ಗೆ, ಇನ್ನು ಇತರ ಡಾಕ್ಟರ್ ಸರ್ ಹೆಸರು ನನಗೆ ಗೊತ್ತಿಲ್ಲ, ಅವ್ರಿಗೆಲ್ಲರೂ ಕೂಡ ನಾನು ವಂದನೆ ಮಾಡ್ತಾಯಿದ್ದೀನಿ ಸ್ವಾಮಿ. ಹಂಗಾಗಿ ನಮ್ಗೆ ಯಾವುದೇ ತೊಂದರೆ ಇಲ್ಲದ ರೀತಿ ನಮ್ಮ ತಂದೆನ ಯಾವುದೇ ಇದು ಸಪೋರ್ಟ್ ಇಲ್ಲದ ರೀತಿ ನಡೆಯೋಷ್ಟು ಮಟ್ಟಕ್ಕೆ ನಮ್ಮ ತಂದೆ ತೆವ್ಕೊಂಡು ಓಡಾಡೋರು ಸ್ವಾಮಿ. ನೆಲದಲ್ಲಿ ಓಡಾಡೋಕ್ಕಾಗದಂಥ ಸಂದರ್ಭದಲ್ಲಿ ನಮ್ಮ ಶರತ್ ಸರ್ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ನಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಫ್ರೀಯಾಗಿ ಓಡಾಡೋಂಗೆ ಮಾಡೋಂಥ ಅವಕಾಶ ಮಾಡಿಕೊಟ್ಟಿದ್ದೀವಿ ವೈದ್ಯಕೀಯರು ಅಂತ ಅವ್ರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸ್ವಾಮಿ.
ಈ ದಿವಸ ನಮ್ಮ ಆಸ್ಪತ್ರೆಯಲ್ಲಿ ಲಕ್ಷ್ಮಣ್ ಶೆಟ್ಟಿ ಎಂಬ ವ್ಯಕ್ತಿಯ ಒಂದು ಕೀಲು ಜೋಡಣಾ ಶಸ್ತ್ರಚಿಕಿತ್ಸೆಯನ್ನು ಮಾಡಿರ್ತೇವೆ. ನಮ್ಮ ಒಂದು ಮೇಜರ್ ಆಪರೇಷನನ್ನು ಮಾಡಿರ್ತೀವಿ. ಅದರದ ಅದು ಲಕ್ಷ್ಮಣ್ ಶೆಟ್ಟಿಯವರು ಈ ಮಂಡಿಯ ತೊಡೆಯ ಮೂಳೆಯ ಮಂಡಿಯ ಬ ಕೆಳಭಾಗದಲ್ಲಿ ಒಂದು ಬೋನ್ ಟ್ಯೂಮರ್, ಮೂಳೆ ಕ್ಯಾನ್ಸರ್ ಅಂದರೆ ಜೈಂಟ್ ಸೆಲ್ ಟ್ಯೂಮರ್ ಅಂತ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ರು. ಸೊ ನಾವು ನಾರ್ಮಲ್ ಆಗಿ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಂದರೆ ಕೀಲು ಜೋಡಣೆಯನ್ನು ಮಾಡಬೇಕಾದ್ರೆ ನಾವು ಸಾಮಾನ್ಯವಾಗಿ ಈ ಏನು ಸವತದ ಜಾಗವನ್ನು ಮಾತ್ರ ತೆಗೆದು ಅದಕ್ಕೆ ಈ ಥರ ಅಳವಡಿಕೆಯನ್ನು ಅಳವಡಿಸಿರ್ತೀವಿ. ಬಟ್ ಈ ಈ ಈ ಸರ್ಜರಿಯಲ್ಲಿ ವಿಶೇಷತೆ ಏನಂದರೆ ಮೆಗಾ ಪ್ರಾಸೆಸಸ್ ಅಂತ. ಆ ಮೆಗಾ ಪ್ರಾಸೆಸಸ್ ಅಂತ ಹೇಳಿದರೆ ಎಷ್ಟು ಈ ಮೂಳೆ ಕ್ಯಾನ್ಸರಿಂದ ಮೂಳೆ ಕ್ಯಾನ್ಸರ್ ಎಲ್ಲಿವರೆಗೆ ಬಂದಿದೆ ಅದಕ್ಕಿಂತ ಎರಡು ಸೆಂಟಿಮೀಟರ್ ಹೆಚ್ಚು ನಾರ್ಮಲ್ ಮೂಳೆ ನಾರ್ಮಲ್ ಮೂಳೆಯನ್ನು ಕಡೆವರೆಗೂ ನಾವು ತೆಗಿತೀವಿ. ಅಂದರೆ ಅಂದಾಜು ಈ ಕೇಸ್ನಲ್ಲಿ ಮೂರು ಪ್ಲಸ್ ಎಂಟು ಅಂದರೆ ಹನ್ನೊಂದು ಸೆಂಟಿಮೀಟರ್ ಅಳತೆಯವರೆಗೂ ಆ ಮೂಳೆಯನ್ನು ಕಟ್ ಮಾಡಿ ಅದಕ್ಕೆ ಸರಿ ಹೊಂದುವಂತೆ ಒಂದು ಅಳವಡಿಕೆಯನ್ನು ಜೋಡಿಸಿರ್ತೀವಿ. ಸಾಮಾನ್ಯವಾಗಿ ಕೀಲು ಸೌದವರಲ್ಲಿ ಒಂದು ಸೆಂಟಿಮೀಟರ್ಗೂ ಕಡಿಮೆ ಭಾಗವನ್ನು ಮಾತ್ರ ಕಟ್ ಮಾಡಿ, ಎಷ್ಟು ಸವತ ಆಗಿರುತ್ತೆ ಅಷ್ಟನ್ನು ಮಾತ್ರ ಕಟ್ ಮಾಡಿ ಅಳವಡಿಸಿರ್ತೀವಿ. ಬಟ್ ಇದನ್ನು ಎಷ್ಟು ಮೂಳೆ ಕ್ಯಾನ್ಸರ್ ಇರುತ್ತೆ ಅದಕ್ಕಿಂತ ಹೆಚ್ಚಾಗಿ ನಾರ್ಮಲ್ ಮೂಳೆಯನ್ನು ತೆಗೆದು ಒಂದು ಅಳವಡಿಸಿರುವಂಥ ಒಂದು ಶಸ್ತ್ರಚಿಕಿತ್ಸೆ, ಅದನ್ನು ಮೆಗಾ ಪ್ರಾಸೆಸ್ ಅಂತ ಕರಿತೀವಿ. ರೋಗಿ ಚೆನ್ನಾಗಿ ಗುಣಮುಖರಾಗಿದ್ದಾರೆ, ಅವ್ರಿಗೆ ಚೆನ್ನಾಗಿ ನಡೀತಾರೆ. ಎರಡು ದಿವಸದಲ್ಲೇ ಅವರು ಯಾವುದೇ ಸಪೋರ್ಟ್ ಇಲ್ಲದೆ ನಡೀತಾ ಇದ್ದಾರೆ. ಇದಕ್ಕೆ ನನ್ನ ಎಲ್ಲ ಟೀಮು ಶರತ್ತಿಂದ ಹಿಡಿದು ಎಲ್ಲ ನಮ್ಮ ಆಸ್ಪತ್ರೆ ಎಲ್ಲ ಟೀಮು, ಅನಸ್ಥೆಟಿಸ್ಟ್ ಇರ್ಬೋದು, ಇವರೆಲ್ಲ ತುಂಬ ಸಪೋರ್ಟಿವ್ ಮಾಡಿದ್ರೆ. ಹೆಚ್ಚಿನಾಗಿ ನನಗೆ ರೋಗಿ ತುಂಬ ಕೋಆಪ್ರೇಟಿವ್ ಮನುಷ್ಯ. ಅವರ ಫ್ಯಾಮಿಲಿಯವರು ಕೂಡ ಅಷ್ಟು ದೂರದಿಂದ ಈ ಆಸ್ಪತ್ರೆ ಮೇಲೆ, ಈ ತಾಲೂಕು ಮಟ್ಟದ ಒಂದು ಆಸ್ಪತ್ರೆ ಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿ ಬಂದು ಆಪರೇಷನ್ ಮಾಡಿಸ್ಕೊಂಡಿದ್ದಾರೆ. ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ನಾವು ಇದನ್ನು ಮಾಡಿದ್ದೀವಿ. ಬಟ್ ಏನಂದರೆ ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಅವ್ರಿಗೆ ಯಾವುದೇ ರೀತಿಯ ಒಂದು ಅಡಿಷನಲ್ ಆಗಿ ಮಾಡಬಾರ್ದು ಅಂತಲೇ ಮಾಡ್ಕೊಂಡಿದ್ವಿ. ನನ್ನ ಒಂದು ಸಜೆಷನ್, ಆಯುಷ್ಮಾನ್ ಭಾರತದಲ್ಲಿ ಇನ್ನೂ ಹೆಚ್ಚಿನದಾಗಿ ಸ್ಕೀಮ್ಗಳಲ್ಲಿ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೆಚ್ಚಿನ ಸ್ಕಿ ಹಣ ಬರುವ ರೀತಿಯಲ್ಲಿ ಮಾಡಿದರೆ ಈ ಥರ ಒಂದು ಕ್ವಾಲಿಟಿ, ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಕ್ವಾಲಿಟಿ ಶಸ್ತ್ರಚಿಕಿತ್ಸೆ. ಒಂದು ಕ್ವಾಲಿಟಿ ಮಾಡೋದಕ್ಕೆ ಹಣನೂ ಬೇಕಾಗತ್ತೆ. ಒಂದು ಕ್ವಾಲಿಟಿ ಸರ್ಜರಿ ಆಗಿರ್ಬೋದು, ಕ್ವಾಲಿಟಿ ಇಂಪ್ಲಾಂಟ್ನ ಏನಾದ್ರು ಹಾಕಬೇಕು ಅಂದರೆ ಹೆಚ್ಚಿನ ಹಣದ ಅವಶ್ಯಕತೆ ಇರುತ್ತೆ. ಅದನ್ನೇನಾದರೂ ಮುಂದಿನ ದಿನಗಳಲ್ಲಿ ಅವರು ಆರ್ಗನೈಸ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಿಜವಾಗ್ಲೂ ಆಯುಷ್ಮಾನ್ ಭಾರತ ಒಳ್ಳೆಯ ಸ್ಕೀಮ್ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.